ಉತ್ಸವ ಆ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ರಿ. ಹೇಳಿ ಸರ್, ಇದ್ರ ಬಗ್ಗೆ ಏನ್ ಹೇಳಿ?
ಗೀತಾ ಜಯಂತ್ಯೋತ್ಸವ ಸನಾತನ ಧರ್ಮದ ಜಯಂತ್ಯೋತ್ಸವ. ಪರಮಾತ್ಮ ನಾವು ಹೇಗೆ ಬದುಕಬೇಕು, ಯಾವ ರೀತಿಯಾಗಿ ಬದುಕಬೇಕು, ಹೇಗೆ ಬದುಕಿದ್ರೆ ನಿನ್ನ ಬದುಕು ಪರಿಪೂರ್ಣವಾಗ್ತದೆ, ಜೀವನದ ಎಲ್ಲ ಮಜಲುಗಳಲ್ಲಿ ನೀನು ಸದಾ ಸಂತುಷ್ಟನಾಗಿರುವುದಕ್ಕೆ ಯಾವ ರೀತಿಯಲ್ಲಿ ನಿನ್ನನ್ನು ನೀನು ತೊಡಗಿಸಿಕೊಳ್ಳಬೇಕು ಅನ್ನುವಂತಹ ಬಹಳ ದೊಡ್ಡ ಸಂದೇಶವನ್ನ ಶ್ರೀಕೃಷ್ಣ ಪರಮಾತ್ಮ ಗೀತೋಪದೇಶದಲ್ಲಿ ಅನುಗ್ರಹಿಸಿದ್ದಾನೆ. ನಮ್ಮೆಲ್ಲರ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿಕೊಂಡಾಗ ನಾವು ಒಂದು ವರ್ಷವನ್ನು ಕಳ್ಕೊಳ್ತೇವೆ. ಅದೇ ಗೀತಾ ಜಯಂತ್ಯೋತ್ಸವದ ಆಚರಣೆ ಮಾಡುವ ಮುಖಾಂತರವಾಗಿ ಈ ಒಂದು ವಿಶೇಷತೆಯನ್ನ ಇನ್ನಷ್ಟು ಶ್ರೀಮಂತಗೊಳಿಸ್ತಕ್ಕಂತ ಒಂದು ಕಾರ್ಯಕ್ರಮವಾಗಿ ಆ ಜಯಂತ್ಯೋತ್ಸವ ನಡೀತದೆ.
ಗುರುಕುಲ ವೃಂದದವರು
ಪರಮಾತ್ಮನ ಸಂದೇಶ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ. ನೀನು ಕರ್ಮಕ್ಕೆ ಬದ್ಧನಾಗಿ ಕರ್ಮವನ್ನ ಆಚರಣೆ ಮಾಡು. ನಿನಗೆ ನಿನ್ನ ಪೂರ್ವಾರ್ಜಿತ ಕರ್ಮದಲ್ಲಿ ಬಂದಿರತಕ್ಕಂತ ಯಾವ ಕರ್ಮಗಳು ಮಾಡಬೇಕು ಅಂತ ಹೇಳಿ ನಿನಗೆ ಬಂದಿದೆಯೋ ಅದನ್ನ ಕಾಯ ವಾಚ ಮನಸ ಶ್ರದ್ಧೆಯಿಂದ ನೀನು ಆಚರಣೆ ಮಾಡು. ಅದರಿಂದ ಬರಬೇಕಾದ ಫಲ ಏನು ಕೊಡಬೇಕು ಅನ್ನೋದಿದೆಯೋ ಅದೆಲ್ಲವನ್ನೂ ನಾನು ಕಾಲಕ್ಕೆ ತಕ್ಕನಾಗಿ ಯಾವ್ಯಾವ ಕಾಲಕ್ಕೆ ಕೊಡಬೇಕೋ ಅದನ್ನ ಕೊಟ್ಟೇ ಕೊಡ್ತೇನೆ, ಅದು ನಿನಗೆ ಸಂದೇಶ ಸಲ್ಲಿಸ್ತದೆ ಅನ್ನುವಂಥ ಮಾತನ್ನ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ಗೀತಾ ಮತ್ತು ಜಯಂತಿಯ ಗೀತೋಪದೇಶದ ಭಗವದ್ಗೀತಾ ಪುಸ್ತಕ ಕೇವಲ ಮನೆಯಲ್ಲಿ ನಾವು ದೇವರ ಗೂಡಿನಲ್ಲಿ ಇಟ್ಟು ಪೂಜೆ ಮಾಡುವುದು ಮಾತ್ರ ಮುಖ್ಯ ಅಲ್ಲ, ಅದು ನಿತ್ಯ ಓದಿ ಅದರಲ್ಲಿರ್ತಕ್ಕಂಥ ಸಾರವನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನದ ಆಗು ಹೋಗುಗಳಲ್ಲಿ ಪರಿವರ್ತನೆಯನ್ನು ಕಂಡುಕೊಳ್ಳಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಹಿಂದೂ ಸನಾತನ ಧರ್ಮದಲ್ಲಿ ನಂಬಿಕೆ ವಿಶ್ವಾಸ ಇರತಕ್ಕಂಥ ಪ್ರತಿಯೊಬ್ಬರೂ ಕೂಡ ಈ ಗೀತೋಪದೇಶದ ಉಪದೇಶವನ್ನ ಜೀವನಕ್ಕೆ ಅನುಷ್ಠಾನ ಮಾಡಿಕೊಂಡ್ರೆ ಸರ್ವಕಾಲಕ್ಕೂ ಸುಖ ಇದೆ, ನೆಮ್ಮದಿ ಇದೆ, ಶಾಂತಿ ಇದೆ, ಸೌಹಾರ್ದತೆ ಇದೆ, ಪ್ರೀತಿ ಇದೆ, ಅಭಿಮಾನ ಇದೆ, ಗೌರವ ಇದೆ, ಸತ್ಸಂಗ ಇದೆ, ಸಚ್ಚಿಂತನೆ ಇದೆ, ಸದಾಚಾರ ಸಂಪನ್ನತೆಯನ್ನ ಜೀವನದಲ್ಲಿ ಶಾಶ್ವತವಾಗಿ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಆ ಕಾರಣದಿಂದಾಗಿ ಮಲ್ಲೇಶ್ವರಮಿನ ಬ್ರಾಹ್ಮಣ ಮಹಾಸಂಘ ಇವತ್ತು ಏನು ಗೀತಾ ಜಯಂತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನು ಆಚರಣೆ ಮಾಡಿದ್ದಾರೆ. ಇದು ಲೋಕಕ್ಕೆ ಸರ್ವ ರೀತಿಯಾಗಿರ್ತಕ್ಕಂಥ ಕ್ಷೇಮಾಭಿವೃದ್ಧಿಯನ್ನ ಅನುಗ್ರಹಿಸಲಿ ಎಂಬುದಾಗಿ ತಾಯಿಯಲ್ಲಿ ಪ್ರಾರ್ಥಿಸಿ ಶುಭಾಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಶುಭ.
Okay, okay, thank you.